ಎಲ್ಲರಿಗೂ welcome back to my channel. ಇವತ್ತಿನ ವಿಡಿಯೋಲ್ಲಿ ಕ್ಯಾಲರೀಸ್ ಬಗ್ಗೆ ಮಾತಾಡೋಣ. ಇದು ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಇಟ್ಟಿದ್ದೀನಿ ವಿಡಿಯೋನ, ಬರೀ ಬೇಸಿಕ್ಕಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ. ಕ್ಯಾಲರಿ ಅಂತಂದರೆ ಒಂದು ಊಟದ ಪದಾರ್ಥದಲ್ಲಿ ಇರೋಂಥ ಎನರ್ಜಿ. ನಮ್ಗೆ ಆ ಪದಾರ್ಥದಿಂದ ಸಿಗೋಂಥ ಎನರ್ಜಿನ ನಾವು ಹೇಳೋದು, ಎಕ್ಸ್ಪ್ರೆಸ್ ಮಾಡೋಕ್ಕೆ ಯೂಸ್ ಮಾಡೋ ವರ್ಡೇ ಕ್ಯಾಲರಿ. ಈಗ ಫಾರ್ ಎಕ್ಸಾಂಪಲ್, ಒಂದು ಮಾವಿನ ಹಣ್ಣಲ್ಲಿ ಎಷ್ಟು ಎನರ್ಜಿ ಕೊಡುತ್ತೆ ಅದು ನಮಗೆ ಅಂತ ತಿಳ್ಕೊಬೇಕು ಅಂತಂದರೆ ನಾವು ಅದನ್ನ ಕ್ಯಾಲರೀಸ್ ಪದ ಅನ್ನೋದು ಯೂಸ್ ಮಾಡ್ತೀವಿ. So calorie is nothing but the energy present in one particular food item. So any ಪದಾರ್ಥದಲ್ಲಿ ಎನರ್ಜಿ ಏನು ಇರುತ್ತಲ್ಲ, ಅದನ್ನು ನಾವು ಎರಡು ಭಾಗ ಮಾಡ್ಕೊಳ್ತೀವಿ. ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತೀವಿ, ಇನ್ನೊಂದು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್. ಸೊ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನಾನು ನೆಕ್ಸ್ಟ್ ವಿಡಿಯೋಲ್ಲಿ ನಿಮ್ಗೆ ತಿಳಿಸ್ತೀನಿ. ಈ ವಿಡಿಯೋಲ್ಲಿ ನಾವು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ನ ನಾವು ತ್ರೀ ಡಿವಿಷನ್ಸ್ ಆಗಿ ಮಾಡಬೇಕಾಗತ್ತೆ. ಒಂದು carbohydrates, second one protein and ಮೂರನೇದು ಫ್ಯಾಟ್ಸ್. ಕಾರ್ಬೋಹೈಡ್ರೇಟ್ಸ್ ಅಂತಂದರೆ ನಾವು ಯಾವ್ಯಾವ ಪದಾರ್ಥ ತಿಂದಾಗ ಒಂದೆಲ್ಲೋ ಒಂಚೂರು ಸ್ವಲ್ಪ ಸಿಹಿ ಅನ್ಸೋದು ಇಲ್ಲ ಸಕ್ಕರೆ ಅಂಶ ಇದೆ ಅನ್ಸಿದ್ರೆ ಅಂಥವೆಲ್ಲ ಕಾರ್ಬೋಹೈಡ್ರೇಟ್ಸ್. ಸೊ ಈ ಮೇನ್ ಬೆನಿಫಿಟ್ ಆಫ್ ಕಾರ್ಬೋಹೈಡ್ರೇಟ್ ಏನು ಅಂತಂದರೆ ನಮಗೆ ಎನರ್ಜಿನ ಕೊಡೋದು ಬಾಡಿಗೆ ಅದು ಕಾರ್ಬೋಹೈಡ್ರೇಟ್ಸೇ. ಸೊ ಎಕ್ಸಾಂಪಲ್ ರೈಸ್, ಪೊಟ್ಯಾಟೋಸ್, ಆಲೂಗಡ್ಡೆ, ಬಿಸ್ಕೆಟ್ಸ್ ಇರ್ಬೋದು, ಹಣ್ಣುಗಳು, ಇದರಲ್ಲೆಲ್ಲ ಕಾರ್ಬೋಹೈಡ್ರೇಟ್ಸ್ ತುಂಬಿಕೊಂಡಿರುತ್ತೆ. ಇನ್ನು ಪ್ರೋಟೀನ್ ಅಂತಂದರೆ ಅದು it mainly acts as building block. ಈಗ ತುಂಬ ಸುಸ್ತಾಗಿ ನಿಮಗೆ ಆಯಾಸ ಜಾಸ್ತಿ ಆಗಿದ್ದಾಗ ಬರೀ ಕಾರ್ಬೋಹೈಡ್ರೇಟ್ಸ್ ಸಾಕಾಗಲ್ಲ, ನಿಮಗೆ ಸೆಲ್ಸ್ನ ರಿಪೇರಿ ಮಾಡೋಕ್ಕೆ ಇನ್ನೊಂದು ನ್ಯೂಟ್ರಿಯೆಂಟ್ ಬೇಕು, ಅದರ ಹೆಸರೇ ಪ್ರೋಟೀನ್. ಸೊ ಇದು ಎಕ್ಸಾಂಪಲ್ಸ್ ನೋಡೋದಿದ್ರೆ ನಿಮಗೆ ಮಿಲ್ಕ್ ಪ್ರಾಡಕ್ಟ್ಸ್, ಸೊ ಚೀಸು, ಬೆಣ್ಣೆ, ಬೇಳೆಕಾಳು, ಅವು ಕೂಡ ಪ್ರೋಟೀನೇ. ಇನ್ನು ಮೂರನೇದು ಫ್ಯಾಟ್ಸ್. ಫ್ಯಾಟ್ಸ್ ಅಂದರೆ ಕೊಬ್ಬಿನ ಅಂಶ ಇರೋಂಥ ಪದಾರ್ಥಗಳು. ಸೊ ಇದು ಏನಕ್ಕೆ ತಿನ್ನಬೇಕು ನಾವು ಅಂತಂದರೆ ನಮ್ಮ ಬಾಡಿನ ಸ್ವಲ್ಪ ಬೆಚ್ಚಗಿಡೋಕ್ಕೆ, ಅದಲ್ಲದೆ ನಮ್ದು ಏನು ಇಂಟರ್ನಲ್ ಆರ್ಗನ್ಸ್ ಇರುತ್ತಲ್ಲ, ಹಾರ್ಟ್ ಆಗಲಿ ಕಿಡ್ನಿ ಆಗಲಿ, ಅದನ್ನು ಒಂದು ಕೋಟಿಂಗ್ ಕೊಟ್ಟು ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ನಮಗೆ ಫ್ಯಾಟ್ ಇರಲೇಬೇಕು ಬಾಡಿಗೆ. ಇನ್ನು ಯಾವ ಪದಾರ್ಥಗಳು ಅಂತಂದರೆ ನಮಗೆ ತುಪ್ಪ, ಬೆಣ್ಣೆ, ಕ್ರೀಮ್, ಚಾಕ್ಲೇಟ್, ಕೇಕ್ ಆಗಲಿ, ಸೊ ಇಂಥದ್ದೆಲ್ಲನೂ ಸ್ವಲ್ಪ ಫ್ಯಾಟಲ್ಲಿ ರಿಚ್ ಇರೋಂಥ ಪ್ರಾಡಕ್ಟ್ಸ್. ಕ್ಯಾಲರೀಸಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಮತ್ತು ಫ್ಯಾಟ್ ಇರುತ್ತೆ, ಕರೆಕ್ಟ್. ಆದರೆ ನಾವು ಹೇಗೆ ಬ್ಯಾಲೆನ್ಸ್ ಮಾಡಬೇಕು, ಯಾವ್ದಾದ್ರು ಎಷ್ಟೆಷ್ಟು ತೊಗೋಬೇಕು ಅನ್ನೋದೇ ನಮಗೆ ಅಲ್ಲಿ ಬರೋದು ಸ್ವಲ್ಪ ಸ್ಟ್ರಗಲ್ ಅಂತಲೇ ಹೇಳ್ಬೋದು. ನಾವು ಏನು ರೆಕಮೆಂಡ್ ಮಾಡ್ಬೋದು ಅಂತಂದರೆ, ನಾವೇನು ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ ಇರುತ್ತಲ್ಲ, ಅದು ಬ್ಯಾಲೆನ್ಸ್ಡಲ್ಲಿ ತೊಗೋಬೇಕು ಆ್ಯಂಡ್ ಉಳಿದಿದ್ದು ಫ್ಯಾಟ್ ತೊಗೋಬೇಕು. ಫಾರ್ ಎಕ್ಸಾಂಪಲ್, ಅದನ್ನ ರೇಷಿಯೋ ಡಿವೈಡ್ ಮಾಡೋದಿದ್ರೆ 40:40:20. So ನಮ್ಮ 100% ಡಯಟ್ ಒಂದು ಕ್ಯಾಲರಿ ಲೆಕ್ಕ ತೊಗೊಳಂಗಿದ್ರೆ 40% ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಇನ್ನು 40% ಪ್ರೋಟೀನ್ ಇರಬೇಕು. So 40 plus 40 is 80. In remaining 20% will be fat. So ಹಾಗೆ ತೊಗೊಂಡ್ರೇ ಅದು ಬ್ಯಾಲೆನ್ಸ್ಡ್ ಅಂತ ಬರುತ್ತೆ. ಇಲ್ಲಿ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಒಂದು ಬಾಳೆಹಣ್ಣು, ಒಂದು ಮೀಡಿಯಮ್ ಸೈಜ್ ಬಾಳೆಹಣ್ಣಲ್ಲಿ ಟೋಟಲ್ ಕ್ಯಾಲರೀಸು 105 ಇರುತ್ತೆ. ಸೊ ಅದರಲ್ಲಿ ನಾವು ಹೇಳ್ದಂಗೆ ಡಿವಿಷನ್ ಮಾಡ್ಕೋಬೇಕು. ನಮ್ಮ ಮೇನ್ ಫೋಕಸ್ ಈ ವಿಡಿಯೋಲ್ಲಿ ನಾವು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಮೇಲೆ ಫೋಕಸ್ ಮಾಡ್ತಾಯಿದ್ವಿ. ಹಾಗಾಗಿ ನಾವು ಕಾರ್ಬೋಹೈಡ್ರೇಟ್ಸ್ ಮೇಲೆ ನೋಡಬೇಕು, ಪ್ರೋಟೀನ್ ಮತ್ತು ನೋಡಬೇಕು, ಜೊತೆಗೆ ಫ್ಯಾಟ್ ಗಮನಿಸ್ಕೋ. ಈ ವಿಡಿಯೋಲ್ಲಿ ನೋಡೋ ಹಾಗಿದ್ರೆ ಫ್ಯಾಟ್ ನೋಡಿ ತುಂಬ ಕಡಿಮೆ ಇದೆ, 0.4 ಗ್ರಾಮ್ ಅಂತಿದೆ. ಆಮೇಲೆ ಕೊಲೆಸ್ಟ್ರಾಲು, ಸೋಡಿಯಮ್ ಅದೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸಲ್ಲಿ ಬರುತ್ತೆ. ಸೊ ಅದ್ರ ಮೇಲೆ ಫೋಕಸ್ ಮಾಡೋದು ಬೇಡ. Next carbohydrates. So carbohydrates ನೋಡಿದ್ರೆ 27 ಗ್ರಾಮ್. ಆಮೇಲೆ ಪ್ರೋಟೀನ್ ನೋಡಿದ್ರೆ 1.3 ಗ್ರಾಮ್. ಇದು ಒಂದು ಬಾಳೆಹಣ್ಣಿಗೆ. ಸೊ ಆ ಥರ ನಾವು ದಿನಕ್ಕೆ ಎರಡು ಬಾಳೆಹಣ್ಣು ತಿನ್ಬೋದು, ಇಲ್ವಾ ಒಂದು ಬಾಳೆಹಣ್ಣು ಜೊತೆಗೆ ಒಂದು ಆ್ಯಪಲ್ ತಿಂದಿರ್ಬೋದು. ಸೊ ಆ್ಯಪಲ್ಗೂ ನೀವು ಈ ಥರ ಕಂಡು ಹಿಡ್ಕೋಬೋದು. ಸೊ ಓವರ್ ಆಲ್ ದಿನಕ್ಕೆ ನಾವು ಆ್ಯಾವ್ರೇಜಾಗಿ ಆಲ್ಮೋಸ್ಟ್ 1500ರಿಂದ 2000 ಕ್ಯಾಲರೀಸ್ ತನಕನೂ ಕನ್ಸ್ಯೂಮ್ ಮಾಡ್ಬೋದು ಪರ್ ಡೇ. ಅದು ನೀವು ವೆಯ್ಟ್ ಮೇಂಟೈನ್ ಮಾಡಬೇಕಂದ್ರೆ ಅಷ್ಟು ಕ್ಯಾಲರೀಸ್ ಇಂಟೇಕ್ ಇರಬೇಕು. ಸೊ ನೀವು ಟ್ರೈ ಮಾಡಿ ಈ ಮೆಥಡ್ ಫಾಲೋ ಮಾಡೋಕ್ಕೆ. ಇದು ಬೇಸಿಕ್. ನೀವು ಯಾವ ಡಯಟಿಷಿಯನ್ ಹತ್ರ ಹೋದ್ರೂ ಅವ್ರು ನಿಮಗೆ ಈ ಥರ ಲೆಕ್ಕ ಹಾಕ್ಬಿಟ್ಟೆ ನಿಮಗೆ ಸಜೆಸ್ಟ್ ಮಾಡ್ತಾರೆ ಏನು ತೊಗೋಬೇಕು, ಏನು ತೊಗೋಬಾರ್ದು ಅಂತ. ನೀವು ನಿಮ್ಮದೇ ಓನ್ ಡಯಟ್ ಪ್ಲ್ಯಾನ್ ಕೂಡ ಮಾಡ್ಕೋಬೋದು. ಸೊ ಇದು ಡಯಟ್ ಪ್ಲ್ಯಾನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ನಾನು ನೆಕ್ಸ್ಟ್ ವೀಡಿಯೋಲಿ ನಾನು ತೋರಿಸ್ಕೊಡ್ತೀನಿ ಒಂದು ಐಡಿಯಲ್ ಡಯಟ್ ಪ್ಲ್ಯಾನ್ ಹೇಗಿರುತ್ತೆ ಅನ್ನೋದು. ಈ ಥರ ನೀವು ಎಲ್ಲ ಫುಡ್ ಐಟಮ್ಸ್ಗೂ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಅಷ್ಟು ಈಸಿ ಇರುತ್ತೆ ಇದು. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಲಿ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ.